ಅದಕ್ಕೆ ಮುನ್ನೂರು ಮುನ್ನೂರು ಒಬ್ಬೊಬ್ರಿಗೆ ಮುನ್ನೂರು ಅಂತ ಕೇಳ್ತಾ ಇದ್ದೀನಿ.
ಅಲ್ಲ, ಫೋಟೋದ್ದು ಜೆರಾಕ್ಸ್ ಇಂದ ಅಂತ ತಗೊಂತಾರ.
ಹಾಂ, ಅದು ಎಷ್ಟು ಖರ್ಚಾಗುತ್ತೆ?
ಹಾ,
ಎಷ್ಟು ಖರ್ಚಾಗುತ್ತೆ ಒಬ್ಬೊಬ್ರಿಗೆ ಮುನ್ನೂರು ರೂಪಾಯಿ ಅಂದ್ರೆ ಎಲ್ಲಿ ಹೋಗ್ಬೇಕು ರೈತರು? ಅದೇನು?
ಇದು ಫೋಟೋ ತೊಳಿಬೇಕು, ಎ ಡಿ ಆಫೀಸಿಗೆ ಒಂದು, ಆರ್ ಎಸ್ ಕೆ ಒಂದು, ಅರ್ಜಿ ಫೈಲ್ ಒಂದು.
ಹಾಂ ಹಾಂ
ನೀವಾಗಿ ತಗೊಂಡ್ರ ತಗೊಂತೈತಿ, ಬೇಡಪ್ಪ ಅಂದ್ರೆ ಬಿಡ್ತೈತಿ.
ನಾನು ತಗೋ ಅಂತ ಹೇಳಿಲ್ಲ, ನಿಮ್ಮ ರೂಲ್ಸ್ ಇದೆ ತಗೊಳಕ್ಕೆ ಅಷ್ಟೇ ಕೇಳ್ತಾ ಇದ್ದೀನಿ.
ಅಲ್ಲಲ್ಲ, ಈಗ ಫೋಟೋ ಹಾಕೋದು ಜೆರಾಕ್ಸ್ ಯಾರು ಕೊಡಬೇಕು?
ಎಷ್ಟು ಒಬ್ಬೊಬ್ಬರ ಥರ ಮುನ್ನೂರು ರೂಪಾಯಿ ಅಂದ್ರೆ ಎಷ್ಟಾಯಿತು? ನಿಮ್ಮ ತಗೊಳಕ ಹಣ ತಗೊಳ ರೂಲ್ಸ್ ಯಾರು ಕೇಳ್ತ ಯಾರು ಕೇ ಕೊಟ್ಟದ್ದು ನಿಮ್ಗೆ?
ಅಲ್ಲ ಅಲ್ಲ, ಅದೇ ಈಗ ಇಲ್ಲಿ ಕೇಳೋಣ. ಅಲ್ಲಲ್ಲ, ಇಲ್ಲಿ ಕೇಳ, ಇಲ್ಲಿ ಕೇಳೋಣ, ಈಗ ಇಲ್ಲಿ ಕೇಳ.
ನಾವೀಗ ಲೈವ್ ಮಾಡ್ಬೇಕಾಗತ್ತಣ್ಣ. ನಾನು ಕೆ ಆರ್ ಎಸ್ ಪಕ್ಷದ ಅಧ್ಯಕ್ಷನು, ನಾ ರಾಜ್ಯಾಧ್ಯಕ್ಷ ಇದ್ದೀನಿ, ನಾನು ಇವರು ತಾಲೂಕು ಅಧ್ಯಕ್ಷ, ನಾ ಜಿಲ್ಲಾ ಅಧ್ಯಕ್ಷ, ರಾಜ್ಯಾಧ್ಯಕ್ಷ.
ಅಲ್ಲೋ, ನೀವ ಗೊತ್ತಿದ್ರೆ ನೀವ್ ಹೆಂಗ ಮಾಡ ಅದ ಗೊತ್ತೈತೆ ಅಣ್ಣ. ಅಲ್ಲಲ್ಲ, ಗೊತ್ತೈತೆ. ಅಲ್ಲ, ಇಲ್ಲಿ ಕೇಳ, ತಗೊಂಡ್ರ ತಗೊಂತೈತಿ, ಇಲ್ಲ ಮಾಡಪ್ಪ ಕಂಪ್ನಿಯವ್ರು ಮಾಡ್ತಾರ.
ತಗೋ ಅಂತ ನಾ ಹೇಳೋದಿಲ್ಲ. ವಸ್ತ್ರ ಮನುಷ್ಯ ಸರಿ, ನಿಮ್ಮ ಅಧಿಕಾರಿ ಯಾರಲ್ಲಿ ಕರೆಸ್ರಿ.
ಹ್ಮ್, ಬರ್ತಾರ ತಡಿ.
ಒಬ್ಬೊಬ್ಬರಿಗೆ ಮುನ್ನೂರು ಮುನ್ನೂರು ರೂಪಾಯಿ ಅಂದ್ರೆ ರೈತರಿಗೆ ಎಲ್ಲಿಗೆ ಹೋಗ್ಬೇಕು?
ಆಯ್ತು ಆಯ್ತು,
ಈಗ ಫಸ್ಟ್ ಐದೈದು ಸಾವಿರ ರೂಪಾಯಿ ಕಟ್ಟೈತೆ, ಆಮೇಲೆ ಎಲ್ಲ ಪೋ ಜಿರಸು ಫೋಟೋ ಎಲ್ಲ ಕೊಡಂದ್ರೆ ಎಲ್ಲ ಕೊಟ್ಟೈತೆ ಕಂಪ್ನಿ.
ಎಷ್ಟು ಜನ ಆಯ್ತು? ಹಾಂ ಮತ್ತೆ ಹಾಂ ಮತ್ತೆ ನನ್ನ ಕಡೆ ಎಲ್ಲ ರೆಕಾರ್ಡಿಂಗ್ ಆಗ್ತಾ ಇದೆ. ಹಾಂ
ಅಲ್ಲ, ಈಗ ಜಿರಸು ಜಿರಸು ಮಾಡಿಸದ, ಫೋಟೋ ಅಂದ್ರೆ ಫೋಟೋ ಕೊಟ್ಟದ, ನಾ ಕೊಟ್ಟಿಲ್ಲ.
ಅದೇ ಅದೇ ನೀವು ಅವ್ರು ಕೇಳ್ದಂಗೆಲ್ಲ ಎದಕ್ಕೆ ಕೊಡ್ತಾ ಇದ್ದಾರೆ ನೀವೆಲ್ಲ?
ನಾನೀಗ ನನ್ನ ಮೇಲೆ ರೊಕ್ಕ ಇಲ್ಲ, ನನ್ನ ಹತ್ರ ರೊಕ್ಕನಿಲ್ಲ, ಈಗ ನಾ ತೊಗೊಂಬಂದಿಲ್ಲ ನಾನು.
ರೂಲ್ಸ್ ಇದೆ ತಗೋ, ಆಯ್ತು ಮುನ್ನೂರು ರೂಪಾಯಿ ರಿಸಿಪ್ಟ್ ಕೊಡು, ಮುನ್ನೂರು ರೂಪಾಯಿ ತಗೋ, ರಿಸಿಪ್ಟ್ ಕೊಡು ನನಗೆ. ಇಲ್ಲಾಂದ್ರೆ ಅವ್ರ ರೈತರಿಗೆ ಎಲ್ಲರಿಗೂ ಮುನ್ನೂರು ಮುನ್ನೂರು ವಾಪಸ್ ಕೊಡು.
ಯಾರು ವಾಪಸ್ ಕೊಡ್ತಾರ ತಗೋಪ್ಪ, ತಗೋ ಇದನ್ ತಗೋ, ಇದನ್ ತಗೋರಿ. ಯಾರ್ದದು? ಹಾ, ಇಪ್ಪತ್ತೊಂದು ಬೇಡ ರೊಕ್ಕ.
ಯಾಕೆ ಹೇಳಾರಲ್ಲ ಕೇಳಾರಲ್ಲ ಅಂತೇಳಿ ಬೇಕಾದಂಗೆ ಮಾಡ್ತಾ ಇದ್ದೀರಿ ನೀವು.
ಆಯ್ತು ಆಯ್ತು ಅಣ್ಣ, ಅಣ್ಣ ರೊಕ್ಕ ವಾಪಸ್ ಕೊಡಕತ್ತೈತೆ.
ನೂರು ನೂರು ರೂಪಾಯಿ ತಗೋ ಬೇಕಾದ್ರೆ, ಜೆರಾಕ್ಸ್ ಇದಕ್ಕೆ ಬೇಕಾದ್ರೆ ನೂರು ನೂರು ರೂಪಾಯಿ ತಗೋ.
ಅಲ್ಲಲ್ಲ, ಅದನ್ನು ಬೇಡಣ್ಣ, ಅದನ್ನು ಬೇಡ. ಅದೇನ ಕಂಪ್ನಿಯವ್ರು ಕಟ್ಕೊಂತಾರ, ಅವ್ರೇನ ಅವ್ರು ಮಾಡ್ಕೊಂತಾರ, ಅದನ್ನು ಅಷ್ಟು ಒಳ್ಳೆ ಕೊಡ್ತೈತೆ.
ಹಾಂ
ಸರಿ ಬರ್ರಿ.
ಮುನ್ನೂರು ಮುನ್ನೂರು ರೂಪಾಯಿ ಕೊಡ್ರಿ ಅವ್ರಿಗೆ.
ಆಯ್ತು ಆಯ್ತು, ಒಳ್ಳೆ ಕೊಡ್ತೈತೆ ಬರ್ರಿ ತಗೋರಿ.
ಈಗ ರೈತರಿಗೆ ಏನು ಇದನ್ನೇ ಇಲ್ಲ, ಎಲ್ಲಾರ ಬೆಡ್ಕೊಂಡು ತಿನ್ನೋರು ಆದ್ರಲ್ಲ.
ಅಣ್ಣ ಒಳ್ಳೆ ಕೊಡ್ತೈತೆ ಅಂತ ಹೇಳಕತ್ತೈತಲ್ಲ, ಏನೋ ಗೊತ್ತಿಲ್ಲ ಹುಡುಗ ತಗೊಂಡಾರ, ತಗೊಂಡಾರ ಒಳ್ಳೆ
ಅಲ್ಲ, ಒಳ್ಳೆ ಕೊಡಕೈತಿರಲ್ಲ, ಅದನ್ನ ಯಾಕೆ ಉಪಯೋಗಿಸಿ
ಇಸ್ಕೋಬಾರ್ದ್ರಿ, ನಿಮ್ಗೆ ಗೊತ್ತಿಲ್ಲ
ಕೊಡು,
ಯಾಕೆ ಮಾಡಿದ್ರಿ ಅಂತ.
ಸರ.
ಒಳ್ಳೆ ಕೊಡ್ತಾರ ಸರ್. ಒಳ್ಳೆ ಈಗ ಅವ್ರು ಗೊತ್ತಿಲ್ಲ, ಈಗ ಇಲ್ಲಿ ನೋಡಿ
ಸರ್ ನಿಮ್ಗೆ ಗೊತ್ತಿಲ್ಲ, ಇಸ್ಕೊಂಡ ತಪ್ಪಲ್ಲ ಸರ.
ಅಲ್ಲ, ಫಸ್ಟ್ ಇಸ್ಕೊಂಡದ್ದು ಎದ್ರ ಸಲಗೆ ಅಂತ
ಜೆರಾಕ್ಸ್ ಇಂದು ಪರಾಕ್ಸಿಂದ ಇರ್ತೈತೆ, ಇಸ್ಕೊಂಡಿರ್ತಾರೆ.
ಎದ್ರ ಸಲಗಿಸಿ ಅಂತ ಇದ್ರಂತ, ಎದ್ರ ಸಲಗಿಸಿ ಅಂತ ಇದ್ರಂತ.
ಈಗ ಒಳ್ಳೆ ಕೊಡ್ತಾರಲ್ಲ, ಯಾಕೆ ತಲೆ ಕೊಡ್ಸಂತ ಬರ್ರಪ್ಪ.
ಯಾಕ ಕ್ವಶನ್ ಕ್ವಶನ್ ಮಾಡಿದ್ರೆ ಮಾತ್ರ ನೀವು ಇದು ಮಾಡ್ತಾ ಇದ್ರ, ಕ್ವಶನ್
ಕೇಳಿದದಕ್ಕ ಕೊಟ್ರ
ಆಯ್ತು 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 ಆಯ್ತು.
ಮಾಡ್ಲಿಕ್ಕಪ್ಪ ಅಂದ್ರೆ ಹಂಗೆ ತಗೊಂಡು ಹೋಗ್ತಾ ಇದಾರೆ ನೀವೆಲ್ಲ.
ಮೊದಲೇ ಅವ್ರಿಗೆ ಹೇಳ್ಬಿಡ್ಬೇಕು ರೈತರಿಗೆ, ಹಿಂಗ್ ಮಾಡ್ಬೇಕು, ಹಿಂಗ್ ತಂದು ಕೊಡ್ಬೇಕಂತ
ಅಲ್ಲ
ಹಾ
ಹೇಳ್ಬಿಡ್ಬೇಕು.
ಅಲ್ಲಲ್ಲ, ಈಗ
ಒಬ್ಬೊಬ್ರು ತಗೊಂಬಂದಿರ್ತಾರೆ, ಒಬ್ಬೊಬ್ರು
ತಾಸು
ಈಗ ಇಲ್ಲಿ ಇಲ್ಲಿ
ತಗೊಂಬರಲ್ಲ.
ಹತ್ತು ರೂಪಾಯಿ ಫ್ರೀಯಾಗಿ ಬಂದಿರ್ತಾನ ಒಬ್ಬ.
ಕೇಳು,
ಈಗ ಸದ್ಯಕ್ಕೆ ರೈತರ ಕಷ್ಟ ಅಂಬದು ಏನ್ ಗೊತ್ತೈತಿ ಅದು?
ಮತ್ತೆ ಇಷ್ಟು ಒಬ್ಬೊಬ್ರಿಗೆ ಮುನ್ನೂರು ರೂಪಾಯಿ ಅಂದ್ರೆ ಎಷ್ಟಾಯ್ತು ಈಗ?
ಈಗ ಫೋಟೋ ತೆಗೆದ್ಮೇಲೆ ಕೊಟ್ಟು
ಹಾ ಒಂಬತ್ತು ಸಾವಿರ ರೂಪಾಯಿ.
ಹಾ, ಮೂವತ್ತು ಸೆಟ್ಗೆ.
ಹಾ ಮತ್ತೆ ಯಾರು ಹೇಳಾರಲ್ಲ ಕೇಳಾರಲ್ಲ, ಬರಾಗ ನೀ ಒಂದು
ಜೆರಾಕ್ಸ್ ಮಾಡಿ ಕೊಡ್ರ ಕೊಡ್ತಾರೆ. ಯಾರು ಹೇಳೋದಿಲ್ಲ ಕೇಳೋಲ್ಲ ಅಂತಂದ್ರೆ ಹೆಂಗ್ರಿ?
ಹೌದಣ್ಣ, ಈಗ ತೆಗೆದಂಗ ಈಗ ಫೋಟೋ ತೆಗೆದ್ಮೇಲೆ ಬರುತ್ತಿಲ್ಲ.
ಅಲ್ಲ ತಗರಿ, ಈ ಮುನ್ನೂರು ರೂಪಾಯಿ ಎದ್ರ ಸಲಿಗೆ ಹಂಗ್ ತಗೊಂಡ್ರದು
ತಗೋಣ ಫೋಟೋ ತಕ್ಕ ನೀನು.
ಅಲ್ಲ, ಈಗ ವಾಪಸ್ ಕೊಡಕತ್ತೈತಲ್ಲ.
ಅಲ್ಲ, ಮೊದಲ ಯಾಕೆ
ಅಲ್ಲ ಮೊದ್ಲೇದಕ್ಕೆ ಇಸ್ಕೊಂಡೆ, ಕೇಳೋದಕ್ಕೆ ನೀವು ವಾಪಸ್ ಕೊಡೋದು.
ಆಯ್ತು, ಅದನ್ನೇನಿಲ್ಲ ಅಣ್ಣ, ನೀನು ಇಲ್ಲಿ ಕೇಳ, ಅದನ್ನ ಅಷ್ಟು ಬೇಕಾಗಿಲ್ಲ.
ಮೊದ್ಲೇದಕ್ಕೆ ಇಸ್ಕೊಂತ ಇದ್ದೆ ನೀನು. ನನ್ಗಲ್ಲ, ನಾನು ಎಲ್ಲರ ಪರವಾಗಿ ಮಾತಾಡ್ತಾ ಇದ್ದೆ, ನಾನು ನನ್ನ ಪರವಾಗಿ ಮಾತಾಡ್ತಾ ಇಲ್ಲ ನಾನು.
ಆಯ್ತು, ಎಲ್ಲರ ಸಲಗೆ ಮಾತಾಡಕತ್ತಲ್ಲ, ಬೇಡ ಬಾ.
ಈಗ ಹೆಂಗಾಗುತ್ತೆ ಅಂದ್ರೆ ಒಬ್ರು ಕೊಟ್ಟಗಳು ನಾವ್ ಯಾಕೆ ಇದು ಮಾಡಮ್ಮ ಅಂತ ಎಲ್ಲರೂ ಹ್ಞೂ ಅಂದ್ರೆ
ಏ ಆಯ್ತು, ವಾಪಸ್
ಅಲ್ರಿ
ಹ್ಞೂ
ಕೊಡ್ತೈತ್ ಬಾ.
ಸರ್, ಮುನ್ನೂರು ಮುನ್ನೂರು ರೂಪಾಯಿ ಅಂದ್ರೆ ಹಾಕಿ ಎದಕ್ಕೆ ಇಸ್ಕೊಂತ
ಇಲ್ಲ ಇಲ್ಲ,
ಈಗ ಏನ್ ಏನೇನು
ಇದಾರೆ ಅಂತ ಕೇಳ್ತಾ ಇದ್ದೀನಿ ನಾನು ಅಷ್ಟೇ.
ಅವ್ರಿಗೆ ಇಲ್ಲಿ ಕೇಳ್ರಿ
ಹೇಳ್ಬೇಕ್ರಿ.
ಜೆರಾಕ್ಸ್ ಈಗ
ಜಿರಾಕ್ಸ್ ಎಷ್ಟು
ಜೆರಾಕ್ಸ್ ಮೊದ್ಲ ತಗೊಂಬರ್ರಿ
ಆಮೇಲೆ ಜೆರಾಕ್ಸ್
ಬೇಕು ಸರ?
ಅಂತ ಬರೇ
ಅದೆಲ್ಲ,
ರೈತರಿಗೆ ತಗೊಂಬರ್ತಿದ್ರಲ್ಲ,
ಫೋನ್ ಕೇಸಿ
ಆಮೇಲೆ ಇಬ್ಬರು ಮೂವರು ಲೇಬರ್ ತಗೊಂಡಿರ್ತಾರೆ,
ರೈತರಿಗೆ ತಗೊಂಬರ್ತಿದ್ರಲ್ಲ ಸರ್.
ಅಣ್ಣ.
ಹೌದ್ರಿ?
ಅಣ್ಣ ಇಲ್ಲಿ ಕೇಳ, ಅಣ್ಣ ಇಲ್ಲಿ ಕೇಳ,
ಲೇಬರ್ ತಗೊಂಡಿರ್ತಾರೆ ಇಬ್ರು ಮೂವರು.
ಅಂದ್ರೆ ಎಲ್ಲ ಇವು ಮಳೆ ಇಲ್ಲಾರ್ದೆ ಬೆಳೆ ಇಲ್ಲಾರ್ದೆ ಎಷ್ಟು ಲಾಸ್ ಆಯ್ತು ಗೊತ್ತಾ?
ಅಣ್ಣ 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 ಇಲ್ಲಿ ಕೇಳ, ಎಲ್ಲ ರೈತರ ಮೊಬೈಲ್ಗೆ ವಾಟ್ಸಪ್ ಮಾಡ್ತೀವಿ ಫೋಟೋ.
ಹಾ
ಹಾ, ತೊಳಸ್ಗೇಶ್ ಕೊಡು, ನಿನ್ ಜವಾಬ್ದಾರಿ ನೋಡು. ಹಾ, ಮತ್ ನೀವ್ ಕೇಳಕತ್ತೀರಿ ಅಲ್ರಿ?
ಯಾಕ ನಾನೇ ಕೊಡಕು ನನ್ನ ಜೊತೆ ನಾನು ನನ್ನ ಕೆಲಸ ಮಾಡ್ತೇನೆ, ಕೆಲಸ ಮಾಡಕ್ ನಾನು ಇಲ್ಲಿ
ಮೂರ್ ಮೂರು ಇಲ್ಲ ಬೇಡ, ಇಲ್ಲ ಬಿಡ,
ಅಲ್ಲಲ್ಲ, ಈಗ
ಕೆಲಸ ಮಾಡಕ್ ನಾನೇನ್ರಿ ಇಲ್ಲಿ?
ಇಲ್ಲ ಇಲ್ಲ
ಇಲ್ಲಿ ಕೇಳಿ, ಫೋಟೋ
ನಾನು ನೀವು ನಿಮ್ಮ
ಏ ಇವ್ರ
ಈಗ ಫೋಟೋ ಹಾಕ್ತದ ಈಗ.
ಕೆಲಸ ಅದ ನೀವು ಮಾಡ್ರಿ ಸರ ನಿಮ್ಮ ಕೆಲಸ ನೀವು
ಫೋಟೋ ನಿನ್ ಮೊಬೈಲ್ಗೆ ಹಾಕ್ತೀನಿ.
ಈಗ ಯಾಕಂದ್ರೆ ಆಮೇಲೆ ಇಬ್ರು ಮೂವರು ಇಲ್ಲಿ
ಮಾಡ್ರಿ, ನಿಮ್ಮ ಕೆಲಸ ನೀವು ಮಾಡ್ರಿ.
ಅದೇ ಮತ್ತೆ ಫೋಟೋ ತೆಗೆದು ಹಾಕ್ತದ
ತಗೊಂಡಿರ್ತೀವಿ ಕೆಲಸ
ನೀವು ಫೋಟೋ
ಈಗ.
ಮಾಡಕ್ಕೆ.
ತಕೊಂಡ್ ನಿಮ್ಮ ಫೋನ್ ತಕೊಂಡ್ ಕೇಸ್ ಜೆರಾಕ್ಸ್ ತಗೋರಿ ನೀವು.
ಹೇಳಲ್ಲ, ತಂಬರದು ತಂದು ಬಿಡ್ತಾರ್ರಿ.
ಮಾತಾಡಿದ್ರೆ ಕೆಲಸ ನಿಲ್ತದ.
ಜೆರಾಕ್ಸ್ ಅಲ್ಲ, ಫೋಟೋ ತೊಳಸ್ಬೇಕು ಫೈಲ್
ಸರ ಅವ್ರ ಫೋಟೋ ತಕೊಂಡ್ ಕೇಸ್ ತೊಳ್ಸಿದ ಕೇಸ್ ಅಲ್ಲಿ ಇದು ಮಾಡ್ರಿ. ಬೇಕಾ ನೂರ್
ಎಲ್ಲಿಂದ ಕೊಡ್ತಾರೆ?
ಅಲ್ಲಲ್ಲ, ತೊಳಸ್ಕೊಂಬಂದ್ ಹೋಗ್ರಿ.
ನೂರು ರೂಪಾಯಿ ಇಸ್ಕೊಳ್ರಿ, ಐವತ್ತು ರೂಪಾಯಿ ಇಸ್ಕೊಳ್ರಿ.
ಎಲ್ಲಿ ಯಾರು ತೋರ್ಸ್ತಾ ಹೋಗ್ತಾರ್ರಿ?
ಏ ಯಾರು ತೊಳಕ್ ಹೋಗಲ್ರಿ, ಅಲ್ಲೆಲ್ಲ ಕೆಲಸ ಮಾಡಕ್ ಆಗಲ್ಲ.
ಯಾರು ಹೋಗ್ತಾರಪ್ಪ? ಈಗ ನಿಮ್ದು ಫೈಲಿಗೆ ಹಚ್ಬೇಕಲ್ಲ ಹಿಂದಲೇ.
ಆ ರೈತರ ಮೊಬೈಲಿಗೆ ಹಾಕಿ ತೊಳಸ್ದಾಗ ಅವಾಗ ಬಂದ್ ತಂದ್ ಕೊಟ್ಟು ಹೋಗು.
ಅದಕ್ಕೆ ನೂರ್ ನೂರು ರೂಪಾಯಿ ಅಂದ್ರೆ ಮುನ್ನೂರು ಅಂದ್ರೆ
ಮುನ್ನೂರೆಲ್ಲ ನೋಡಿ ಕೊಡ್ರಿ ನೀವು, ಇದ್ ಮಾಡ್ಬಿಟ್ರಿ ಇದ್ ಮಾಡ್ರಿ.
ಮುನ್ನೂರು ಭಾಳ
ಈಗ ಇಬ್ರು ಮೂವರಿಗೆ ಇಲ್ಲಿ ಕೆಲಸ ಇದ್ದಲ್ರಿ.
ಹೌದ್ರಿ, ಅದನ್ನ ನೋಡಪ್ಪ ಮುನ್ನೂರು ರೂಪಾಯಿ ಇದು ಟಾರ್ಗೆಟ್ ಮಾಡ್ದಂಗ ಆಗ್ತದ.
ಆಯ್ತು, ನೀವು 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 ಇದು ಮಾಡ್ಬಿಡ್ರಿ ಆಯ್ತು.
ಆಯ್ತು ಆಯ್ತು, ಫೋಟೋ ತೊಳ್ಸಿ ಕೊಟ್ಬಿಡು ಬರ್ರಿ.
ಏನೈತೆ ಇಲ್ಲಿ ತೋಳ ಯಾರು ತೊಳೆದ್ರು ಯಾರು ತೋರ್ಸ್ಕೊಡ್ತಾರ?
ನಾವೇ ತೋರಿಸ್ಕೊಡಮ್ಮ, ನಾವೇ ತೋರಿಸ್ಕೊಡಮ್ಮ,
ಅವು ಫೈಲ್ ಬಿಡ್ತಾವೆ.
ಅಲ್ಲ ನೋಡಿ ಕೊಡೋದು
ಆಯ್ತು ಆಯ್ತು,
ನಾ ತೋರಿಸ್ಕೊಡಮ್ಮಲ್ಲ ಇನ್ನು.
ಏನೈತಿ, ಫೀಸ್ ಎಷ್ಟೈತೆ ಅಷ್ಟು ಹೇಳ್ರಿ, ಕೊಡ್ತಾರೆ.
ಹ್ಞೂ
ಫೀಸ್ ದುಡ್ಡು ಕೊಡ್ತಾರೆ.
ಇಲ್ಲ ಫೋಟೋ ತೋರ್ಸಿ ಕೊಟ್ಬಿಡ್ರಿ, ಬೇಡ ಫೋಟೋ.
ನಾ ತೋರಿಸ್ಕೊಡೋದಿಲ್ಲಪ್ಪ,
ಅವ್ರ
ಅಲ್ಲಲ್ಲ
ನಾ ತೋರಿಸ್ಕೊಡೋದಿಲ್ಲ
ಫೋಟೋ
ಅಣ್ಣ, ಹಂಗ್ ಬರೋದಿಲ್ಲ ಅಣ್ಣ,
ಫೋಟೋ.
ಐದ್ ಸೆಟ್ ಜೆರಾಕ್ಸ್,
ನಿಮ್ ಕೆಲಸ ಅದು ಫೋಟೋ ದುಡ್ಡು
ಮುನ್ನೂರು ಮುನ್ನೂರು ರೂಪಾಯಿ ಅಂತಂದ್ರೆ ಎಲ್ಲಿಗೆ ಹೋಯ್ತು?
ಫೋಟೋ ಐದ್ ಸೆಟ್ ಜೆರಾಕ್ಸ್ ಅಣ್ಣ.
ಒಬ್ಬೊಬ್ಬ ರೈತರ ಕೈಲಿ ಮುನ್ನೂರು ರೂಪಾಯಿ ಅಂದ್ರೆ ಒಂಬತ್ತು ಸಾವಿರ ರೂಪಾಯಿ
ಅದನ್ನೇ
ಅಲ್ಲಲ್ಲ, ಹಂಗ್
ಆಯ್ತು.
ಹೇಳಕತ್ತೀನಲ್ರಿ, ಅದನ್ನ ಹೇಳಕತ್ತೀನಲ್ಲ.
ಮಾತಾಡ್ಬೇಡ ನೀನು, ತಪ್ಪಾಗುತ್ತೆ. ಹಂಗ ಅಲ್ಲ, ನಿಮ್ದು ತಪ್ಪಾಗುತ್ತೆ ಮಾತಾಡೋದು.
ಯಾಕೆ ಹೇಳಾರಲ್ಲ ಕೇಳಲ್ಲ ಯಾರು?
ಹೆಂಗ
ಅಲ್ಲ, ಯಾಕೆ ಯಾಕೆ ಕೊಡಕ್ ಬರ್ತಾರೆ ಹೇಳು? ಫೋಟೋ ಯಾಕೆ
ಎದಕ್ಕ
ಫೋಟೋ ತೊಳಸ್ಬೇಕಿಲ್ಲ?
ಕೊಡ್ತಾರೆ ರೈತರು?
ಮುನ್ನೂರು ರೂಪಾಯಿ ಕೊಡ್ತೀವಿ, ಆ ಚೀಟಿ ಕೊಡಪ್ಪ, ನೀ
ಫೋಟೋ ಹೊಡಿದ್ ನಿಮ್
ಹಾ
ತೊಳಸ್ಕೇರಿ.
ಹೊಡಿದ್ ನಿಮ್ ಕೆಲಸ ಇರ್ತೈತಿ, ಹೊಡಿಬೇಕು.
ಹೇಳ್ಯಾರ ನಿಮ್ಮ ಅಧಿಕಾರಿ ಕರ್ಸಿಲ್ಲ, ಮುನ್ನೂರು ರೂಪಾಯಿ ಇಸ್ಕೋಬೇಕಂತ ಏನು ರೂಲ್ಸ್ ಐತೆ ಕರಿ ಅದನ್ನ.
ಆಯ್ತು ಆಯ್ತು, ಈಗ ಅವ್ರ ಫೋಟೋ ತೊಳಸ್ ಕೊಟ್ಬಿಡ್ರಿ, ಸಮಸ್ಯೆ
ಕೊಡೋದು ಎಲ್ಲಿಲ್ಲ.
ನಾ ತಗೊಳಲ್ಲ.
ಇಲ್ಲಲ್ಲ. ಹಾ
ನೋಟಿಸ್
ಈಗ ಅವಸರ ಮಾಡ್ತಾರಲ್ಲ ಬೆನ್ನತ್ತಿ.
ಬಾಬಾ
ಇಲ್ಲಾಂದ್ರೆ ಒಂದು ನೋಟಿಸ್ ಹಾಕಿರ್ಲಿ, ಒಬ್ಬೊಬ್ರಿಗೆ ಮುನ್ನೂರು ರೂಪಾಯಿ ಅಂತೇಳಿ.
ನೋಟಿಸ್ ಪ್ರಕಾರ ಬರ್ತಾರೆ.
ಆಯ್ತು ಆಯ್ತು, ಹಾಕ್ತದ್ರಿ ಹಾಕ್ತದ್ರಿ.
ಹಾ, ಫೋಟೋಕ್ಕೆ ಜಿರಾಕ್ಸ್ ಅಂತೇಳಿ, ಇಲ್ಲ ಫೋನ್ ಮಾಡಿದಾಗ ಒಬ್ಬರು ಫೋಟೋ ತಕೊಂಬರ್ರಿ ಅಂತ ಹೇಳ್ರಿ.
ಬರೀಪ್ಪ ಫೋಟೋ ನಂಬರ್ ಒನ್. ಅವೆಲ್ಲ ಫೋಟೋ ವಾಟ್ಸಪ್ ಮಾಡ್ತೀನಿ, ರೈತರ ಮನೆ ಕಡೆ ನಂಬರ್ ಇರ್ತಾವ, ನೀವು ಆರಾಮ್ ತೊಳಸ್ಕೊಡ್ರಿ.
ಹ್ಮ್ ಏ ಆರಾಮ್ ತಕ್ಕರಪ್ಪ, ಏನಾದ್ರು ಸಮಸ್ಯೆ ಆದ್ರೆ ಅವ್ರು ಸಾಲ್ವ್ ಮಾಡ್ಕೊಂಡು, ಟೆಕ್ನಿಕಲ್ ಇಶ್ಯೂ ಆದ್ರೆ ಅವ್ರು ಮಾಡ್ಕೊಂತಾರೆ, ಅವ್ರು ಅಧಿಕಾರಿಗಳು ಇರ್ತಾರೆ.
ಮಾಡ್ಕೊಂತಾರ ಅವರೆಲ್ಲ ತೊಳಸ್ಕೊಂಡು ಫೋಟೋ ಜೆರಾಕ್ಸ್ ತಂದು ಕೊಡ್ರಿ.
ನೀವೇನು ಅದ್ರದ್ದೇನು ಭಯ ಪಡೋಂಥ ಅವಶ್ಯಕತೆ ಏನಿಲ್ಲ.
ಹಾ ನಿಂದ್ರಸ್ರಿ. ನಂಬರ್ ಒನ್, ನಂಬರ್ ಒಂದ್ ಯಾರ್ದಪ್ಪ?
ಓಕೆ.
ನಂಬರ್ ಒಂದ್ ಯಾರು ಹೋರಿ?
ಯಾರು ನಿಂದ್ರಮ್ಮ? ಬ್ಯಾಗ್ ಇನ್ನೊಂದ್ ಇಬ್ರು ಮೂವರು ಇದಾರ, ಅವ್ರ ಫೀಸ್ ನೋಡಿ ಕೊಡ್ರಿ. ನಿಂದ್ರಿ, ನಂಬರ್ ಒಂದ್ ಯಾರ್ದು? ಚೆನ್ನಮ್ಮ ನಿಂದ್ರ.
ನಿಂತಂಗಿಲ್ಲ ನಿಂತಗ
ಏ ಇಸ್ಕ ಮುನ್ನೂರು ರೂಪಾಯಿ ಇಸ್ಕ, ಎಷ್ಟು ಮುನ್ನೂರು ಆರುನೂರು ಇಸ್ಕ ಇಸ್ಕ ಬಾತು.
ಆರ್ನೂರು
ಬಾಂಡ್ ಮುಗಿದ್ರೆ ಮುನ್ನೂರು ಅಂದಾರ.
ಹ್ಮ್ ನೀವು ಕೊಟ್ಟದ್ದು ನಿಮ್ಮ ತಪ್ಪದು, ನೀವು ಕೊಡ್ತಾ ಇದ್ರಲ್ಲ ನಿಮ್ಮ ತಪ್ಪು. ಏ ಏ ಏ ಗಂಗಪ್ಪ, ಏ ಇಲ್ವಾ, ಆ ಒಂದು ಲೈ ಲೈ ಮಾತಾಡ ರೈತರ ತಗ ಎಲ್ಲ ಇದು ತಗ.
ಹೆಂಗ್ ಕೇಳ್ತಾರ ಅದ್ರಂಗ್ ಕೇಳಿದ್ರಪ್ಪ ಅಂದ್ರೆ ಯಾಕೆ ಕೇಳ್ತಾರ?
ಏ ತಡ್ರಿ, ಆ ಲೈ ತಗ ಲೈ ತಗ, ಆ ರೈತರ ಮೇಲೆ ಎಲ್ಲ ಇದು ಮಾಡು, ಕರಿ ಅವ್ರ ಅಧಿಕಾರನ.
ಎಲ್ಲಿ ಬರ್ರಿ ಬರ್ರಿ ಸಾಹೇಬ್ರ ಬರ್ರಿ.
ಅಲ್ಲ ಬಾಡಿ ಮುನ್ನೂರು ರೂಪಾಯಿ, ಇದಕ್ಕೆ ಮುನ್ನೂರು ರೂಪಾಯಿ ಅಂದ್ರೆ ಎಲ್ಲಿಗೆ ಹೋಗ್ತೈತ್ರಿ?
ಆಯ್ತು ಬರ್ರಿ ಬರ್ರಿ. ಏನ್ ಬರ್ರಿ, ಯಾರು
ನೀವೇನಾಗಿದ್ರ, ನೀವೇನ್ ಕೆಲಸ ಮಾಡ್ತೀರಿ, ನೀವೇನಾಗಿದ್ರ ಅದಕ್ಕೆ?
ಏನ್ರಿ ಏ ಏವರಿ ಹಾಂ ಇಲ್ಲ ತಗೊಳ್ಳಿ.
ಹಾ ಏವ್ರ ಮತ್ತೆ ಏವ್ರ ನಿಮ್ಗೆ ಗೊತ್ತಾಗಲ್ಲ ಇಸ್ಕೋಬೇಕನ್ನೋದು?
ಈಗ ಅವ್ರಿಗೆ ಕೊಟ್ಟು ಬಿಡ್ತಾರಲ್ರಿ ಒಳ್ಳೆ. ಈಗ ಯಾಕೆ ಅದು ಹಾಂ ಕೊಟ್ಟು ಕೊಡ್ತಾ ಕೊಟ್ಟು ಎಲ್ಲರೂ ಕೊಡ್ತಾ ಬರ್ರಿ ಬರ್ರಿ.
ಕೊಟ್ರಿ ಕೊಡ್ರಿ ರೈತರಿಗೆ, ಕೊಡ್ರಿ ರೈತರಿಗೆ. ಮತ್ತೆ ನಾನು ಪಬ್ಲಿಕ್ ಅಲ್ಲಿ ಮತ್ತೆ ಇದು ಎಲ್ಲ ಸುದ್ದಿ ನ್ಯೂಸ್ ಮಾಡ್ತೀನಿ ನೋಡಿ, ನಾನು ನಿಮ್ನೆಲ್ಲರೂ ಮತ್ತೆ ಸೆಂಟ್ರಲ್ ಜೈಲಿಗೆ ಹಾಕ್ಸ್ತೀನಿ ನೋಡಿ, ನಾನು ಹೇಳಿರ್ತೀನಿ, ನಿನ್ನ ಕೇಸ್ ಮಾಡಿಬಿಡ್ತೀನಿ ನಿಮ್ಮ ಮೇಲೆ.
ಏನ್ ಮಾಡ್ಬೇಕು?
ಇವೆಲ್ಲ ಲೈವ್ ಮಾಡಿ ಲೈವ್ ಮಾಡಿ ಕೇಸ್ ಒಂದು ಪೇಪರ್ ಸ್ಟೇಟ್ಮೆಂಟ್ ಕೊಡಿ ಇವ್ರಿಗೆ, ಎಲ್ಲ ಹೋಗ್ಲಿ ಅವ್ರು ಇವ್ರ ಮೇಲೆ ಕೇಸ್ ಮಾಡಿಲ್ಲ ಅಂದ್ರೆ.
ಯಾರು ಹೇಳೋ ಬಾಡಿಗೆ ಮುನ್ನೂರು ರೂಪಾಯಿ, ಇದಕ್ಕೆ ಮುನ್ನೂರು ರೂಪಾಯಿ, ಯಾವ್ದು ಇದು ಗಾಡಿಗೆ ಮುನ್ನೂರು ರೂಪಾಯಿ, ಯಾವ್ದಕ್ಕಾದ್ರು ಬರೀ ರೊಕ್ಕ ರೊಕ್ಕ ಪುಕ್ಷಟೆ ಕೊಡ್ತಾರ ಇವರು. ತಗ ಬಂದ ಲೈವ್ ತಗ. ಹಾ ಮತ್ತೆ ಅಲ್ಲಿಂದ ಇಲ್ಲಿ ಬಂದದ್ದು ಹೇಳ್ಬೇಕಾ, ಇಲ್ಲಿ ಇದು ಮಾಡಿದ್ದು ಹೇಳ್ಬೇಕಾ?
ನಂಬರ್ ಒಂದ್ ಯಾರ್ದು? ಗಂಗಮ್ಮ, ಚೆನ್ನಮ್ಮ, ಚೆನ್ನಮ್ಮ.
ಇಸ್ರಿ ಹೋಗ್ರಿ. ಕೊಡಕತ್ರ ನೋಡಿ, ಇಸ್ರಿ.
ಏ ಅಲ್ಲಿ ರೊಕ್ಕ ಕೊಡ್ತಾರ ನೋಡ, ಲೈವ್ ಮಾಡಲ್ಲಿ. ಎದಕ್ಕೆ ಏನಂತ ಕೇಳಲ್ಲಿ. ತಗೊಂಡ್ ಫೋಟೋ ತಕ ಹಂಗೆ, ನಾ ಫೋಟೋ ತೆಗಿ ತಡಿ ತಕ, ಜಿ ಪಿ ಎಸ್ ಫೋಟೋ ತಕ.
ಸರಿ, ರೊಕ್ಕ ಇಸ್ಕರ್ ಹೋಗ್ರ. ಒಳಗ್
ತಡಿ, ನಮ್ದು ಐತೆ ತಡಿ, ಮುನ್ನೂರು ರೂಪಾಯಿ.
ಅಲ್ಲೇ ಇರ್ಬೇಕಲ್ಲ.